ಸರ್.
ನಮಸ್ಕಾರ ಮೇಡಮ್, ನಮಸ್ಕಾರ, ಹೇಳಿ ಮೇಡಮ್.
ಸರ್ ಸರ್ ಶಿವಶಂಕರ್ ಮಾತಾಡ್ತಾ ಇರೋದು.
ಓಕೆ
ಸರ್, ಏನ್ ಏನ್ ಸರ್ ಇದು, ಏನಕ್ಕೆ ದೂರು ಕೊಟ್ಟಿದ್ದೀರಾ, ಏನಿದು ಅರ್ಜಿ?
ನೋಡಿ, ಈ ರೇಣುಕಮ್ಮನವರು ಅಂತ ಒಂದು ಫಿರ್ಯಾದನ್ನ ಕೊಟ್ಟಿರ್ತಾರೆ, ಒಂದು ದೂರನ್ನ ಸಲ್ಲಿಸಿರ್ತಾರೆ ಬಸವನಗುಡಿ ಮಹಿಳಾ ಠಾಣೆಯಲ್ಲಿ.
ಹ್ಮ್ ಓಕೆ ಓಕೆ
ಈ ರೀತಿ ದರ್ಶನ್ ಅನ್ನುವ ವ್ಯಕ್ತಿ ವಿರುದ್ಧ ಈತ ಕೆಲವೊಂದು ಆರೋಪ, ಕೆಲವೊಂದು ಆ ಕೆಲವೊಂದು ಘಟನೆ ಘಟನೆಗಳನ್ನ ಉಲ್ಲೇಖಿಸಿ, ಅಂದ್ರೆ ಈ ಹೆಣ್ಣು ಮಕ್ಕಳನ್ನ ಅವಹೇಳನಕಾರಿಯಾಗಿ ಆ ಹೇಳಿಕೆಗಳನ್ನ ನೀಡಿರೋದು ಮತ್ತು ಹೆಣ್ಣು ಹಿಂದೂ ಹೆಣ್ಣು ದೇವರುಗಳನ್ನ ನಿಂದಿಸಿ ಮಾತನಾಡಿರೋದು, ಈ ರೀತಿ ಆ ಒಂದು ಮೂರು ಘಟನೆಗಳನ್ನ ಉಲ್ಲೇಖಿಸಿ ಈಕೆ ಒಂದು ದೂರನ್ನು ನೀಡಿರ್ತಾರೆ ಬಸವನಗುಡಿ ಮಹಿಳಾ ಠಾಣೆಯಲ್ಲಿ.
ಹ್ಮ್ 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 ಓಕೆ
ಆ ಅದಾದ ನಂತರ ಯಾವುದೇ ಅವರೊಂದು ಯಾವುದೇ ಒಂದು ಆಕ್ಷನ್ ಅನ್ನ ತೆಗೆದುಕೊಂಡಿರೋದಿಲ್ಲ ಬಸವನಗುಡಿ ಮಹಿಳಾ ಠಾಣೆಯ ಸಿಬ್ಬಂದಿ.
ಹ್ಮ್
ಯಾವುದೇ ಒಂದು ಆ ಯಾವುದೇ ಆಕ್ಷನ್ ಅನ್ನ ತಗೊಂಡೇ ಇದ್ದ ಕಾರಣ ಅವರು ಬೆಂಗಳೂರು ದಕ್ಷಿಣ ಉಪ ಪೊಲೀಸ್ ಆಯುಕ್ತರಿಗೂ ಕೂಡ ಒಂದು ದೂರನ್ನು ನೀಡಿ ನೀಡಿರ್ತಾರೆ ಈ ಒಂದು ನಿಟ್ಟಿನಲ್ಲಿ.
ಹ್ಮ್ ಓಕೆ
ಆದ್ರೂ ಕೂಡ ಅಲ್ಲೂ ಅಲ್ಲಿಯೂ ಕೂಡ ಯಾವ ಕಾರಣಕ್ಕಾಗಿ ಅವರು ಯಾವುದೇ ಒಂದು ಇವರು ಕಾರ್ಯನಿರತರಾಗೋದಿಲ್ಲ ಪೊಲೀಸ್ನವರು.
ಹ್ಮ್
ಆದ ಕಾರಣ ಈಗ ಮಾನ್ಯ ಎ ಸಿ ಎಂ ಎಂ ನ್ಯಾಯಾಲಯದಲ್ಲಿ ಇವರೊಂದು ಖಾಸಗಿ ಫಿರ್ಯಾದನ್ನ ದಾಖಲಿಸಿದ್ದಾರೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ಆರ್ಡರ್ ಆಗಿದೆಯಾ ಸರ್? ಕೋರ್ಟ್ ಆರ್ಡರ್ ಆಗಿದೆಯಾ ಈಗ?
ಇಲ್ಲ ಇಲ್ಲ, ಈಗ ವಿಚಾರಣೆ ನಡೆಸಿದ್ರು, ಮಾನ್ಯ ನ್ಯಾಯಾಧೀಶರು ವಿಚಾರಣೆಯನ್ನ ನಡೆಸಿದ್ದಾರೆ.
ಓಕೆ ಓಕೆ
ಏನಕ್ಕೆ ಏಕೆ ಅಂತಂದ್ರೆ ಈ ಈ ಒಂದು ಘಟನೆ, ಇದರಲ್ಲಿ ಒಂದು ಘಟನೆ ಶ್ರೀರಂಗಪಟ್ಟಣದಲ್ಲಿ ನಡೆದಿದ್ರಿಂದ ಈ ಒಂದು ಸುಪರ್ದಿಯ ಒಂದು ಪ್ರಶ್ನೆ ಒಂದು ಬಂದ್ ಏನ್ ಬಂದಿತ್ತು ನಿನ್ನೆ ನಿನ್ನೆ ಮಾನ್ಯ ನ್ಯಾಯಾಲಯದಲ್ಲಿ ಒಂದು ಆ ಪ್ರಶ್ನೆಯನ್ನ ಮಾನ್ಯ ನ್ಯಾಯಾಧೀಶರು ಕೇಳಿದ್ರು.
ಹ್ಮ್ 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 ಹ್ಮ್
ಅದು ನಾವು ಮಾನ್ಯ ನ್ಯಾಯಾಧೀಶರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
ಹ್ಮ್
ಏನಂತ ಅಂದ್ರೆ, ಘಟನೆ ಎಲ್ಲೇ ನಡೆದಿದ್ರು ಸಹ ಈ ನೊಂದವರು, ಈ ಘಟನೆಯಿಂದ ನೊಂದವರು ಏನು ಅವರು ಬೆಂಗಳೂರಿನ ಅವರ ನಿವಾಸದಲ್ಲಿ ಅವರು ಇದ್ರು.
ಹ್ಮ್
ಆ ಘಟನೆ ನಡೆದಂತ ಸಮಯದಲ್ಲಿ ಹಲವಾರು ಖಾಸಗಿ ಚಾನೆಲ್ಗಳಲ್ಲಿ ಈ ಒಂದು ಹೇಳಿಕೆಗಳು ಪ್ರಸಾರಗೊಂಡಿದ್ವು.
ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇವರು ಯಾವ ಒಂದು ಸುಪರ್ದಿಯಲ್ಲಿ ಇವರು ನೊಂದಿರ್ತಾರೋ ಆ ಒಂದು ಸುಪರ್ದಿಗೆ ಆ ಆ ಮಾನ್ಯ ನ್ಯಾಯಾಲಯಕ್ಕೆ ಈ ಒಂದು ಜೂರಿಸ್ಡಿಕ್ಷನ್ ಬರ್ತದೆ, ಆ ಒಂದು ಸುಪರ್ದಿಗೆ ಬರ್ತದೆ ಅಂತ ನಾವು ನ್ಯಾಯಾಧೀಶರಿಗೆ ಹಲವಾರು ಆ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳನ್ನ ಉಲ್ಲೇಖಿಸಿ ನಾವು ಇವತ್ತು ಅದನ್ನ ವಾದ ಮಂಡಿಸಿದೀವಿ.
ಹ್ಮ್ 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 ಸರ್ ಈಗ ಸರ್ ಈಗ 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 ಸರ್ ಬೇಸಿಕ್ ಆಗಿ ಸರ್ ಜನಸಾಮಾನ್ಯರಿಗೆ ಈ ಸೆಕ್ಷನ್ಸ್ ಎಲ್ಲ ಗೊತ್ತಾಗೋದಿಲ್ಲ.
ಹ ಹೌದು
ಈಗ ಈ ಈ ಒಂದು ವೇಳೆ ಆರೋಪ ಸಾಬೀತಾದ್ರೆ ಎಷ್ಟರ ಶಿಕ್ಷೆ, ಅಂದ್ರೆ ಯಾವ ಪ್ರಮಾಣದಲ್ಲಿ ಶಿಕ್ಷೆಗೆ ಗುರಿಯಾಗ್ಬೋದು ನಟ ದರ್ಶನ್ ಅವರು, ಹೇಗೆ ಅನ್ನುವಂಥದ್ದು ಸರ್ ಇದು?
ಹೌದು ಹೌದು ನೋಡಿ, ಆರೋಪ ಸಾಬೀತಾಗೋದು ಅದು ತದನಂತರ.
ಹ್ಮ್
ಈಗ ಪ್ರಥಮ ವರ್ತಮಾನ ವರದಿ ಅಂದ್ರೆ ಎಫ್ ಐ ಆರ್ ಅನ್ನ ದಾಖಲಿಸದೇ ಇರೋದು ಇರೋದನ್ನ ಪ್ರಶ್ನಿಸಿ ನಾವು ಮಾನ್ಯ ನ್ಯಾಯಾಲಯದ ಮೊರೆ ಹೋಗಿದ್ದೀವಿ.
ಓಕೆ ಓಕೆ ಓಕೆ.
ಅದಾದ ನಂತರ ಈಗ ಒಂದು ವೇಳೆ ಮಾನ್ಯ ನ್ಯಾಯಾಧೀಶರು ಈ ಫಿರ್ಯಾದನ್ನ ಪರಿಗಣಿಸಿ, ನಮ್ಮ ಪ್ರಾರ್ಥನೆಯನ್ನ ಪರಿಗಣಿಸಿ ಎಫ್ I R ದಾಖಲಿಸಬೇಕು ಅನ್ನೋ ಒಂದು ಆದೇಶವನ್ನ ಹೊರಡಿಸಿದ ನಂತರ ಅದು ತನಿಖೆಗೆ ತನಿಖೆಗೆ ಒಳಪಡಬೇಕು.
ಹಾ ಹ್ಮ್ ಹ್ಮ್
ಅದಾದ ನಂತರ ಅಂತಿಮ ವರದಿ ಅಂದ್ರೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ ನಂತರ ಆ ಚಾರ್ಜ್ ಶೀಟ್ ನಲ್ಲಿ ಯಾವ ಆರೋಪಗಳು ಆ ಉಲ್ಲೇಖ ಮಾಡ್ತಾರೆ, ಆಗ ನಾನು ನಿಮ್ಗೆ ಹೇಳ್ಬೋದು ಎಷ್ಟು ಪ್ರಮಾಣದ ಒಂದು ಶಿಕ್ಷೆಗೆ ಈತ ಗುರಿ ಆಗ್ಬೋದು ಸಾಬೀತಾದಲ್ಲಿ ಅಂತ.
ಹ್ಮ್ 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 ಓಕೆ. ಆಮೇಲೆ ಸರ್, ಈಗ ಪೊಲೀಸರು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ತಾ ಇಲ್ಲ ಅನ್ನೋದೇ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂಶನ ಅಥವಾ ಜ್ಯೂರಿಡಿಕ್ಷನ್ ನ ಗೊಂದಲ ಏನಾದ್ರೂ ಇದೆಯಾ ಅನ್ನುವಂಥದ್ದು ಶ್ರೀರಂಗಪಟ್ಟಣ ಮಂಗಳೂರ.
ಹೌದು ಹೌದು ಹೌದು. ಇಲ್ಲ, ಜ್ಯೂರಿಸ್ಡಿಕ್ಷನ್ ಗೊಂದಲ ಬರೋದಿಲ್ಲ.
ಓಕೆ.
ಈಗ ಮಾನ್ಯ ಗೌರವಾನ್ವಿತ ಮೂವತ್ತೇಳನೇ ಎ ಸಿ ಎಂ ಎಂ ನ್ಯಾಯಾಧೀಶರು ಕೂಡ ಈ ಒಂದು ಪ್ರಶ್ನೆಯನ್ನ ಏನ್ ನಿನ್ನೆ ಈ ಒಂದು ಪ್ರಶ್ನೆ ಇತ್ತು ನ್ಯಾಯಾಲಯದ ಮುಂದೆ, ಅದು ಇವತ್ತು ಆ ಠಾಣೆಯ ಸಿಬ್ಬಂದಿನೇ ಇವತ್ತು ಫೈವ್ not nine ಐನೂರು ಸೆಕ್ಷನ್ ಐನೂರ ಕಲಂ ಐನೂರ ಒಂಬತ್ತು ಭಾರತೀಯ ದಂಡ ಸಂಹಿತೆಯ ಕಲಂ ಐನೂರ ಒಂಬತ್ತು ಇದೇನು ಮಹಿಳೆಯರ ನಮ್ರತೆಯನ್ನ ಅವಮಾನಗೊಳಿಸುವ ಒಂದು ಪ್ರಯತ್ನ ಇದಾಗಿರ್ತದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅಂತ ಒಂದು ಪ್ರಕರಣಕ್ಕೆ ಮಹಿಳಾ ಠಾಣೆಗೆ ಸುಪರ್ದಿ ಇರ್ತದೆ, ಅವ್ರಿಗೆ ಆ ಜೂರಿಸ್ಡಿಕ್ಷನ್ ಇರ್ತದೆ ಇಂಥ ಒಂದು ಪ್ರಕರಣಗಳನ್ನ ತನಿಖೆ ನಡೆಸಲಿಕ್ಕೆ ಅನ್ನೋದು ಮಾನ್ಯ ನ್ಯಾಯಾಧೀಶರಿಗೆ ಗಮನಕ್ಕೆ ಇವತ್ತು ಬಂದ ಕಾರಣ ಅವರು ಈ ನಿಟ್ಟಿನಲ್ಲಿ ಮರು ಹೆಚ್ಚುವರಿ ವಿಚಾರಣೆಗೆ ಅಂತ ಒಂದನೇ ತಾರೀಕಿಗೆ ವಿಚಾರಣೆಯನ್ನ ಮುಂದೂಡಿದ್ದಾರೆ.
ಹ್ಮ್ ಹ್ಮ್ Okay okay sir, thank you sir. B T V.